ಎಲ್ಲರಿಗೂ My Darpal creativity YouTube ಚಾನಲ್ಗೆ ಸ್ವಾಗತ. ಇವತ್ತೊಂದು ಸ್ವಲ್ಪ ನನ್ನ ಅನಿಸಿಕೆಯನ್ನು ಹಂಚ್ಕೊತೀನಿ ರೀ. ಒಂದೊಂದು ಸಲ ಹುಡುಗರು ಗೊತ್ತೀವಲ್ಲ, ಹುಡುಗರು ಭಾಳ ಚಂದ ಮಾತಾಡ್ತಾರೆ ರೀ. ಒಂದು ಸಲ ನನ್ನ ಮಗಳು ಏನು ಮಾತಾಡಿದ್ಲತ್ತಂದ್ರೆ, ಹಿಂಗೆ ಕೊರೋನಾದಾಗ ಕೆಲವೊಂದು ಮಂದಿ ಹೇಳ್ತಿರಲ್ಲ ರೀ ಬಂದು, ನಮಗೆ ಏನು ಹೊರಗೆ ಹೋಗ್ಸೋ ಇಲ್ಲ, ಸಾಲಿ ಫೀ ಭಾಳ ಜಾಸ್ತಿ ಅದ, ಹಿಂಗೆ ಖಾಸಗಿ ಸಾಲಿಗೆ ಹಾಕಿದವ್ರು ಮೀಡ್ಯಾದವ್ರ ಮುಂದೆ ಹೇಳ್ತಿದ್ರಿ. ಈಗ ಒಮ್ಮೊಮ್ಮೆ ಮೀಡ್ಯಾದಾಗ ಬರ್ತಿರ್ತಾವೆ, ಫೀ ಭಾಳ ಹೇಳ್ತಾರೆ ರೀ ಸಾಲಿದು, ಮೊದ್ಲು ಅಷ್ಟು ಹೇಳ್ಯಾರ ಈಗ ಹೆಚ್ಚಿಗೆ ಹೇಳ್ತಾರೆ, ಹೀಗೆಲ್ಲ ಮಾತಾಡ್ತಿರ್ತಾರೆ. ಅವಾಗ ನನ್ನ ಮಗಳು ಒಂದು ತಕ್ಷಣ ಒಂದು ಮಾತು ಅಂದಳು ರೀ. ಏನಂದ್ಲಪ್ಪ ಆತನ, ಮಮ್ಮಿ ಅವರು ಹೀಗೆಲ್ಲ ಬಂದು ಹೇಳ್ತಾರಲ್ಲ, ಅವ್ರಿಗೆ ಸರ್ಕಾರಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆಗೆ ಹಚ್ಬೋದಲ್ಲ ಮಮ್ಮಿ ಅಂತ ಕೇಳಿದ್ರು. ಎಷ್ಟು ಶಾರ್ಪ್ ಅಲ್ರಿ ಅವ್ರು ಹುಡುಗ ಹುಡುಗರಿಗೇನು. ತಕ್ಷಣ ಇದ್ರ ಬಗ್ಗೆನೇ ಯಾಕೆ ನಾ ಮಾತಾಡಬಾರ್ದು ಅನಿಸ್ತು ರೀ. ಖರೆ ಅಲ್ರಿ ಅದು. ಎಲ್ಲ ನಮಗೆ ಫೀ ಇಲ್ಲ, ಏನೂ ಇಲ್ಲ, ಬಟ್ಟೆ ಕೊಡ್ತದೆ, ಊಟ ಕೊಡ್ತದೆ, ಶೂಸ್ ಕೊಡ್ತದೆ, ಶಿಕ್ಷಣ ಕೊಡ್ತದೆ. ಆದರೂ ನಾವು ಗೌರ್ಮೆಂಟ್ ಶಾಲೆಗೆ ಯಾರು ಸ್ವಲ್ಪ ಮುಂದಾಗಲ್ಲ ರೀ ಹಾಕಕ್ಕೆ. ಈಗಿನ ಈಗಿನ ಜನರು ಎಲ್ಲರೂ ಬರೀ ಖಾಸಗಿ ಶಾಲೆನೇ ಅಂತಾರೆ. ಹಂಗಂತ ನಾ ಖಾಸಗಿ ಶಾಲೆ ವಿರೋಧಿ ಅಂತಲ್ಲ ರೀ. ಹಂಗಂತ ಯಾರೂ ಕನ್ನಡ ಶಾಲೆಗೂ ಗೌರ್ಮೆಂಟ್ ಶಾಲೆಗೆ ಹಾಕಲ್ಲ, ಹಂಗಂತ ಯಾರೂ ಖಾಸಗಿ ಶಾಲೆಗೆ ಹಾಕಲ್ಲ. ಅವರು ಯಕ್ತಾನುಸಾರ ತಮಗೇನು ಅನ್ನಿಸ್ತದೆ ಅದು ಹಾಕ್ತಾರೆ. ಆ ಪ್ರಶ್ನೆ ಬೇರೆ. ಹಿಂಗೆ ಬಂದು ಹೇಳಿದಾಗ ನನಗೆ ಅನಿಸ್ತದೆ ರೀ, ಗೌರ್ಮೆಂಟ್ ಯಾವ್ದಕ್ಕೆ ಕಮ್ಮಿ ಅದ ರೀ? ನಾವು ಗೌರ್ಮೆಂಟ್ದು ಯಾವ ಒಲ್ಲತ್ತೇವೆ ಫಸ್ಟ್ ವರ ಬಂದು ನೋಡೋಕೆ ಬಂದಾಗ ಅವ್ನು ಗೌರ್ಮೆಂಟ್ ಸರ್ವೆಂಟ್ ಅದಾನಿಲ್ಲತ್ತೆ ನೋಡ್ತೇವೆ. ಖಾಸಗಿ ಇದ್ರೆ ಬೇಡವಾ, ಗೌರ್ಮೆಂಟ್ ನೌಕರಿ ಇದ್ರೆ ಕೊಡ್ಬೇಕತ್ತೇವೆ ಹೆಣ್ಣು, ಅದು ಅದು ಗೌರ್ಮೆಂಟ್ ಬ್ಯಾಡ ಅನ್ನಲ್ಲ. ಈಗ ಗೃಹಲಕ್ಷ್ಮಿ ಕೊಡಕತ್ತಾರ, ಅದು ಬ್ಯಾಡ ಅನ್ನಲ್ಲ. ಬಿ ಪಿ ಎಲ್ ಕಾರ್ಡ್ದು ಅಕ್ಕಿ ಗೋಧಿ ಬರ್ತವೆ, ಅದು ಅದು ಸರ್ಕಾರದಲ್ರಿ, ಅದು ಬ್ಯಾಡ ಅನ್ನಲ್ಲ. ಈ ಬಸ್ ಫ್ರೀ ಓಡ್ತೇವೆ, ಅದು ಗೌರ್ಮೆಂಟ್ದದ್ದು ಬಿಡ್ತೇವೇನು ರೀ? ಅದ್ರಾಗ ಹೋಗಿ ತಿರ್ಗಾಡ್ತೇವೆ ಬಿಡವು. ಹೆಚ್ಚು ಪ್ರವಾಸ ಮಾಡಿದವ್ರು ನಾವು ಹೆಣ್ಮಕ್ಳೇ. ಮತ್ತು ಇವೆಲ್ಲ ಪ ಫ್ರೀ ಇದ್ದಾಗ ಸ್ ಗೌರ್ಮೆಂಟ್ನಾಗ ಸಾಲಿನೇ ಯಾಕೆ ಬ್ಯಾಡ ಅಂತಾರೆ ಅನ್ನೋದು ನನ್ನ ಪ್ರಶ್ನೆ. ಮತ್ತು ಹಂಗೆ ಹಂಗೆ ಕೇಳಿದ್ರೆ ಶಾಲೆ ಒಳಗೆ ಗೌರ್ಮೆಂಟ್ ಶಾಲೆ ಒಳಗೆ C E T NEET pass ಆದವ್ರು ಇರ್ತಾರೆ. ಅದು ಖಾಸಗಿ ಶಾಲ್ಯಾಗ ಆ ಟೀಚರ್ ಇರೋಂಗಿಲ್ಲ. B A B com pass ಎಲ್ಲ ಮುಂದೆ ಅವಕಾಶ ಸಲಕ್ ಕಾಯ್ತಿರ್ತಾರೆ, ಅಂಥವ್ರು ಸೇರ್ಬೋದು ಖಾಸಗಿ ಶಾಲೆ ಒಳಗೆ. ಅದು ಗೌರ್ಮೆಂಟ್ ಅಂಥವ್ರಿಗೆ ಸೆಲೆಕ್ಟ್ ಮಾಡ್ಕೊಲ್ಲಲ್ಲ. C E T NEET compulsory pass ಮಾಡೋರಿಗೆ ತೊಗೋತಾರಲ್ಲ. ಮತ್ತು ಗೌರ್ಮೆಂಟ್ ಯಾವುದ್ರಲ್ಲಿ ಕಮ್ಮಿ ಅದ ರೀ? ಹಂಗಂತ ಯಾವ ಯಾವ ಎಲ್ಲಿ ಹಂಗೆ ಬಿಡೋದಿತ್ತು ಎಲ್ಲ ಸೌಲಭ್ಯನೂ ಬಿಡಬೇಕು, ಬಿಡೋಕ್ಕಾಗತ್ತೇನು ರೀ ನಮಗಿಲ್ಲ. ಯಾವ್ದು ಬಿಡ್ಬೇಕು ಬಿಡ್ತೇವೆ, ಯಾವ್ದು ಬೇಕು ಅದು ಬಳಸ್ಕೊತೇವೆ. ಅದು ನಮ್ಮ ನನ್ನ ಮಗಳು ನನ್ನ ನನಗೆ ತಕ್ಷಣ ಹೊಳಿತು ರೀ, ಇದ್ರ ಬಗ್ಗೆ ಯಾಕೆ ಮಾತಾಡಬಾರ್ದು, ಸರ್ಕಾರಿ ಶಾಲೆಗಳು ಬೆಳಿಬೇಕು ರೀ, ಉಳಿಬೇಕು. ಹಾಗಂತೆಲ್ಲ ಎಲ್ಲರಿಗೂ ಖಾಸಗಿ ಕಲ್ಸೋಕ್ಕಾಗಲ್ಲ, ಈಗೆಲ್ಲ ಫೀ ವಜ್ಜವ ಖಾಸಗಿ ಕಲ್ಸ ಹಾಗಂತ ಎಲ್ಲರಿಗೂ ಕನ್ನಡ ಕಲ್ಸೋಕ್ಕೂ ಆಗಲ್ಲ. ಅವ್ರು ತಮ್ಮ ಏನು ಏ ತಮ್ದು ಏನು ವ್ಯಕ್ತಾನುಸಾರ ಅದ ಅದು ಕಲಿಸ್ತಿರ್ತಾರೆ. ಇನ್ನೊಂದು ಮಾತು ಏನು ಹೇಳ್ಬೇಕಂದ್ರೆ, ಮೊನ್ನೆ ಗೃಹಲಕ್ಷ್ಮೀ ದುಡ್ಡು ನಂಬ್ಕೊಂಡು ನಮ್ಮ ಮಕ್ಳಿಗೆ ಸಾಲಿಗೆ ಹಾಕೀನಿ ರೀ, ಫೀ ತುಂಬಕ್ಕೆ ರೊಕ್ಕ ಬೇಕಲ್ಲ ರೀ ಅಂತ ಹಿಂಗೆ ಮೀಡಿಯಾದಾಗ ಬ ಹಿಂಗೆ ಹೆಣ್ಮಕ್ಳು ಹೇಳಕತ್ತಿದ್ರು ರೀ. ಗೃಹಲಕ್ಷ್ಮಿ ನಂಬಿಕೊಂಡೇ ಮಕ್ಳಿಗೆ ಸಾಲಿಗೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ರೀ? ನಮ್ಮದು ಅದು ಅವ್ರೇನು ಹಾಕ್ತಾರೆ ಬಿಡಿರಿ, ಇಷ್ಟು ದಿನ ಹಾಕೋತೆ ಬಂದಾರ ತಮ್ಮ ಕ ಹಾಕ್ಯಾರ. ಒಂದು ವೇಳೆ ಲೇಟ್ ಆದಾಗ ನೀವು ಇದನ್ನೇ ನಂಬ್ಕೊಂಡು ಕೂತು ಸಾಲಿಗೆ ಹಾಕಿನದು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತೀನಿ ರೀ ನಾ. ಹಾಂ, ಅವ್ರು ಮ ಕರೆಕ್ಟ್ ಟೈಮಿಗೆ ಫೀ ಕೇಳ್ತಾರೆ, ಅವು ಕಂತು ಕಂತು ಇರ್ತಾವೆ. ಅವು ಗೃಹಲಕ್ಷ್ಮಿ ಒಂದು ವೇಳೆ ಬರಲಿಲ್ಲ ಅಂದರೆ ನೀವು ಬಳಸ್ಕೋರಿ, ಏನಕ್ಕೆ ಖರ್ಚು ಮಾಡ್ಕೊರತ್ತೆ ಕೊಟ್ಟಾರ ಬಿಡ್ರಿ. ಎಲ್ಲರಿಗೂ ಇಂಗ್ಲೀಷ್ ಮೀಡಿಯಮ್ ಹಾಕ್ಬೇಕನ್ನೋ ಆಸೆ ಇರ್ತದೆ. ಇದೇ ನಂಬ್ಕೊಂಡು ಹಾಕ್ಯಾವ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಮುಂದೆ ಒಂದು ವೇಳೆ ಅವರು ಲಾಸ್ ಆಗ್ಲಕತ್ತದ ಬಿಟ್ರಂದ್ರೆ ಹುಡುಗನ ಭವಿಷ್ಯ ಏನಾಗಬೇಕು?
ಮತ್ತು ಅದಕ್ಕೆ ಮುಂದೆ ಕನ್ ತಂದು ಕನ್ನಡಕ್ಕೆ ಹಾಕೋರಲ್ಲ ನೀವು. ನಿಮ್ಗೆ ಏನಾರೇ ಸಾಧ್ಯ ಇತ್ತು, ಮುಂದೆ ಗೃಹಲಕ್ಷ್ಮಿ ದುಡ್ಡು ಬರಲಿಲ್ಲ ಅಂದರೂ ನಿಮ್ಗೆ ಶಾಲಿ ಕಲ್ಸೋ ಸಾಧ್ಯ ಇತ್ತಂದ್ರೆ ಬರೋಬ್ಬರಿ ಅನ್ನಿಸ್ತದೆ ರೀ ಅದು. ಅದು ಸಾಧ್ಯ ಇರಲಿಲ್ಲ ಅಂದ್ರೆ ಮತ್ತು ಆ ಹುಡುಗಗೆ ಮತ್ತೆ ಕನ್ನಡ ಮೀಡಿಯಮ್ಗೆ ತಂದ್ರೆ ಅಸಹ್ಯ ಆಗಲ್ಲ ರೀ. ಹಾಂ, ಆ ಹುಡುಗಗೆ ಒಮ್ಮೊಮ್ಮೆ ಒಂದೊಂದು ಹುಡುಗ್ರಿನ ಭಾಳ ಶಾಣೆ ಇರ್ತವೆ. ಅವಾಗ ಗೃಹಲಕ್ಷ್ಮಿ ಬಂದ್ಲು ಬಂದು ಬರ್ತಿತ್ತು, ನಿಮ್ಮ ಅವ್ವಾರು ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿದ್ಲು, ಈಗ ಗೃಹಲಕ್ಷ್ಮಿ ಬಂದಾಗಿಂದ ಮತ್ತೆ ಕನ್ನಡ ಮೀಡಿಯಮ್ಗೆ ಹಾಕಿದ್ರಿ ಅಂತ ಹಿಂಗೆ ಹುಡುಗರು ಹುಡುಗರು ಅತ್ತಿರ್ತಾವೆ, ಅವಕ್ಕೂ ಮಾನಸಿಕ ಆಗ್ತದಲ್ಲ ರೀ. ಅದಕ್ಕೆ ನಿಮ್ಗೆ ಮಾತು ಹೇಳ್ಬೇಕು ಅನ್ನಿಸ್ತು ರೀ. ಹಂಗಂತ ನಾ ಖಾಸಗಿ ಶಾಲೆ ವಿರೋಧಿನೂ ಅಲ್ಲ, ಗೌರ್ಮೆಂಟ್ ಶಾಲೆ ವಿರೋಧಿನೂ ಅಲ್ಲ. ನಿಮ್ದು ಎಷ್ಟು ಶಕ್ತಿ ಅದ ಆ ಶಾಲಿಗೆ ಹಾಕಿರಿ, ಅದು ಬ್ಯಾಡ ಅನ್ನಲ್ಲ. ಇದನ್ನೇ ನಂಬ್ಕೊಂಡು ಶಾಲಿಗೆ ಹಾಕ್ತೀನಿ ಅದು ಎಷ್ಟರ ಮಟ್ಟಿಗೆ ಸರಿ? ನೀವು ಬೇಕಾದಕ್ಕೆ ಉಪಯೋಗಿಸ್ಕೋರಿ, ಬ್ಯಾಡ್ರಿ ಅವ್ರು ಬ್ಯಾಡ ಅನ್ನಲ್ಲ. ನಿಮ್ಗೆ ಯಾವ್ದು ಬೇಕಾದ ಉಪಯೋಗಿಸು ಅಂದ್ರೆ ಉಪಯೋಗಿಸ್ರಿ. ಮುಂದೂ ನಿಮ್ಗೆ ಗೃಹಲಕ್ಷ್ಮಿ ನಂಬ್ಕೊಂಡು ಶಾಲಿಗೆ ಹಾಕ್ತೀನಿ ಅಂತಾರಲ್ಲ, ಅದಕ್ಕೆ ನನಗೆ ಪ್ರಶ್ನೆ ಬರ್ತದೆ ರೀ. ಹಿಂಗೆ ಮೂರು ಮೂರು ತಿಂಗಳಿಗೆ ಒಮ್ಮೆ ಬರಲ್ಲ, ಈ ಮೂರು ತಿಂಗ್ಳಾಯ್ತು ಗೃಹಲಕ್ಷ್ಮಿ ಬಂದಿಲ್ಲ, ಮತ್ತು ಹಿಂಗೆ ಮುಂದೆ ನೀವು ಇಂಗ್ಲೀಷ್ ಮೀಡಿಯಮ್ ಹಾ ಮುಂದುವರ್ಸ್ಕೊಂಡು ಹೋಗ್ತೀನಿ, ನಾ ಏನೇ ಆಗಿಲ್ಲ ಮಾಡಿ ನನ್ನ ಮಗನಿಗೆ ಇಂಗ್ಲೀಷ್ ಮೀಡಿಯಮ್ ಹಾಕ್ತೀನಿ ಅನ್ ಅನ್ನೋದು ಇದ್ರ ವಿಚಾರ ಬೇರೆ ಐತೆ, ಬೇರೆ ಖರೆ. ನಾನು ಗೃಹಲಕ್ಷ್ಮಿ ನಂಬ್ಕೊಂಡೆ ಹಾಗೆ ಹಾಕ್ತೀನಿ ಅಂದಿದ್ದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ ರೀ. ಹೀಗೆಲ್ಲ ಬರ್ತಿರ್ತಾವಲ್ಲ, ಇದು ಅನಿಸ್ತದೆ. ಅದಕ್ಕೆ ಗೋರ್ಮೆಂಟ್ ಶಾಲೆನೂ ಬೆಳಿಬೇಕು ರೀ, ಉಳಿಬೇಕು. ನಮಗೂ ಎಲ್ಲ ಸೌಲಭ್ಯ ಕೊಡ್ತದೆ ಗೋರ್ಮೆಂಟ. ಹಾಗಂತ ಖಾಸಗಿ ಶಾಲೆ ವಿರೋಧಿ ಅಲ್ರಿ ನಾ. ಖಾಸಗಿ ಶಾಲೆನೂ ಬೆಳೀಲಿ, ಬ್ಯಾಡ ಅನ್ನಲ್ಲ. ಅವಾಗ ಗೋರ್ಮೆಂಟ್ ಶಾಲಿಗೆ ಯಾರೂ ಹಾಕ್ತಿದ್ದಿಲ್ಲ ನಾವು ಸಣ್ಣವರಿದ್ದಾಗ. ಹಾಂ, ಹೀಗೆ ಮನೆ ಮನೆ ಬಂದು ಹೇಳ್ತಿದ್ರು, ಹಾಕಿರಿ ಹಾಕಿರಿ ಅಂತ. ಈ ಖಾಸಗಿ ಶಾಲೆ ಅಷ್ಟು ಇದ್ದಿದ್ದಿಲ್ಲ ನಾವು ಸಣ್ಣವರಿದ್ದಾಗ, ಈಗ ಭಾಳ ಆಗ್ಯಾವ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎರಡು ಎರಡು ಇಬ್ರು ಹುಡುಗರ ನಡುವೆ, ಗೌರ್ಮೆಂಟ್ ಶಾಲೆ ಹುಡುಗರ ನಡುವೆ ಮತ್ತು ಖಾಸಗಿ ಶಾಲೆ ಹುಡುಗನ ಮಾ ವಾದ ವಿವಾದ ನಡೀರ್ತವೆ ರೀ. ನಂದು ಸ್ಕೂಲ್ ಚಲೋ, ನಾ ಬೂ ಶಾಲಿ ಬ್ಯಾಗ್ ಕೊಡ್ತಾರೆ, ಬೂಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ನನಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಸ್ ಬರ್ತದೆ ಅಂತ ಹೇಳ್ತಾನಂತೆ ರೀ ಅವ್ನು ಖಾಸಗಿ ಶಾಲೆ ಹುಡುಗ. ಆಮೇಲೆ ಗೌರ್ಮೆಂಟ್ ಶಾಲೆ ಹುಡುಗ ಏನಂತಾನಂತ್ರಿ, ನಿನಗೆ ಬಸ್ ಬರ್ತಯಿಲ್ಲ ಕರ್ಲಿಕ್ಕೆ, ನನಗೆ ಎರಡು ದಿನ ಸ್ಕೂಲ್ ಬಿಟ್ಟರೆ ನಂಗೆ ಹೆಡ್ ಮಾಸ್ತರೇ ಮನೆಗೆ ಕರ್ಲಿಕ್ಕೆ ಬರ್ತಾನಂತ ಆ ಹುಡುಗ ಶಾಲಿಗೆ. ಅದು ಚಲೋ ಅನ್ನಿಸ್ತದೆ ರೀ. ಅದಕ್ಕೆ ಆ ಹುಡುಗ ಹಿಂಗೆ ಉತ್ತರ ಕೊಡ್ತದೆ. ಇಟ್ಟು ಚಾಣಾಕ್ಷತನ ಇರ್ತವೆ ಹುಡುಗರು ಬಲ್ಲಿನೂ. ಉಳಿಸ್ರಿ ಬೆಳೆಸ್ರಿ ಅಂತ ಹೇಳುತ್ತಾ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಏನನ್ನಾದರೂ ತಪ್ಪಾಗಿದ್ದಲ್ಲಿ ಕ್ಷಮಿಸಿ.